ಏಕ್ಯಾ ನವ ಅದು ಒಂದು ವಿಶಿಷ್ಟವಾಗಿರತಕ್ಕಂಥ ಅದೇ ಹೇಳಿ ಹೇಳ್ತಾ ಇದ್ದೀನಲ್ಲ ಅನೇಕ ಅನೇಕ ವಿಷಯಗಳನ್ನು ಮಕ್ ಅನೇಕ ವಿಷಯಗಳನ್ನು ಮಕ್ಕಳು ಪ್ರಾರಂಭ ಮಟ್ಟದಿಂದನೇ ಟೆಕ್ನಾಲಜಿ ರಿಲೇಟೆಡ್ ಇರ್ಬೋದು ಡಿಸೈನ್ ರಿಲೇಟೆಡ್ ಇರ್ಬೋದು ಎಲ್ಲವನ್ನು ಅವರು ಕಲಿಕೆ ಜೊತೆಗೆ ಅವುಗಳೆಲ್ಲನೂ ಅಭ್ಯಾಸ ಮಾಡಿಕೊಂಡು ಅವರು ಇಲ್ಲಿ ಸ ಫಿಫ್ತ್ ಸ್ಟ್ಯಾಂಡರ್ಡು ಸಿಕ್ಸ್ತ್ ಸ್ಟ್ಯಾಂಡರ್ಡು ಏಯ್ ಸ್ಟ್ಯಾಂಡರ್ಡ್ ಬರೋತ್ತಿಗೆ ಅವ್ರಿಗೆ ತಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದನ್ನು ಡಿಸೈಡ್ ಮಾಡತಕ್ಕಂತಹ ಒಂದು ವಾತಾವರಣವನ್ನು ಇಲ್ಲಿ ಪ್ರತಿಯೊಬ್ಬ ಸೃಷ್ಟಿ ಮಾಡಿದ್ದಾರೆ ಬಹುಶಃ ಭಾರತದಲ್ಲಿ ಇದು ಒಂದು ಯುನೀಕ್ ಶಾಲೆ ಆಗುತ್ತೆ ತಾವೆಲ್ಲರೂ ಕೂಡ ಎಲ್ಲ ಫ್ಲೋರ್ಸ್ಗೂ ಹೋಗಿ ಅಲ್ಲಿ ಏನಾಗಿದೆ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಅದರ ಬಗ್ಗೆ ನೀವು ಒಂದು ವರದಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ನಾನು ಹೇಳೋದಕ್ಕಿಂತ ಜ್ಞಾನವನ್ನು ತಂತ್ರಜ್ಞಾನ ಕ್ರಿಯೇಟಿವ್ ಡಿಸೈನಿಂಗ್ ಡಿಸೈನು ಇನ್ನೋವೇಷನ್ನು ಇದೆಲ್ಲನೂ ಕೂಡ ಮಕ್ಕಳಲ್ಲಿ ಆ ಒಂದು ಕೆಳಮಟ್ಟದಿಂದನೇ ಬರಬೇಕು ಅನ್ನತಕ್ಕಂಥ ಒಂದು ಮೂಲ ಉದ್ದೇಶ ಎಷ್ಟು ಮಕ್ಕಳಿದ್ದಾರೆ ಇಲ್ಲ ಇಲ್ಲ ಈಗ ಪ್ರಾರಂಭ ಇಲ್ಲ ಇವತ್ತು ಇನಾಗ್ರೇಷನ್ಗೆ ಬಂದಿದ್ದೀರಿ ನೀವು ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಹೆಂಗಾಗುತ್ತೆ ಇವತ್ತು ಪ್ರಾರಂಭ ಆಗುತ್ತೆ ಇಲ್ಲ ಎನ್ರೋಲ್ಮೆಂಟ್ ಆಗ್ತಾ ಇದೆ ನನ್ನ ಹೆಸರು ರಾಮಮೂರ್ತಿ ಅಂತ ದೊಡ್ಡ ಮಟ್ಟದಲ್ಲಿ ಬೆಳೆದು ಇನ್ನೂ ಚೆನ್ನಾಗಿ ಬೆಳಿಬೇಕು ಸೊ ಮೋರ್ ಆ್ಯಸ್ ಅನ್ ಎಜುಕೇಷನ್ ಮಿನಿಸ್ಟರ್ಗಿಂತ ಮೋರ್ ಆ್ಯಸ್ ಎ ಫ್ಯಾಮಿಲಿ ಮೆಂಬರ್ ಆಗಿ ಬಂದಿದ್ದೀನಿ ಭಾಳ ಸಂತೋಷ ಆಯಿತು ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಇದ್ದಾರೆ ಎಲ್ಲರೂ ಕೂಡ ಇದ್ದಾರೆ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಇವತ್ತು ನಿಜವಾಗ್ಲೂ ಬಂದಿರತಕ್ಕಂಥದ್ದು ಭಾಳ ಹೆಮ್ಮೆ ಇದೆ ಇಲ್ಲ ಏನಂತ ಹೇಳಿದರೆ ನೋಡಿ ನಾನು ನನ್ನ ಮಾತುಗಳಲ್ಲಿ ನಾನು ಹೇಳಿದೆ ಶಿಕ್ಷಣ ಇಲಾಖೆ ಇಸ್ ಅಬೌಟ್ ಫಾರ್ಟಿ ಪರ್ಸೆಂಟ್ ಆಫ್ ನಮ್ಮ ಎಂಟೈರ್ ಗೌರ್ಮೆಂಟ್ ಸ್ಟ್ರೆಂತ್ ಬರ್ತದೆ ತುಂಬ ತುಂಬ ಸಮಸ್ಯೆಗಳಿದೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಅದು ಈಗ ನನ್ನ ಇಲಾಖೆಯಲ್ಲಿ ಸುಮಾರು ಐವತ್ತೇಳು ಲಕ್ಷ ಮಕ್ಕಳು ಬರ್ತಾರೆ ಏಡೆಡ್ಡು ಸೇರಿ ಏಕೆಂದರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು ತುಂಬ ಸಮಸ್ಯೆಗಳ ನಮ್ಮ ಇಲಾಖೆಯಿಂದಲೂ ಕೂಡ ಇನ್ಸ್ಟಿಟ್ಯೂಷನ್ಸಿಗೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬ ಸಡಿಲ ಮಾಡಿದ್ದೀವಿ ಒಂದು ಮೂರು ಅರವತ್ನಾಲ್ಕು ರೂಲ್ಸ್ ಇರೋದನ್ನ ವಿ ಬಾಟಿ ಡೌನ್ ಟು ಫಾರ್ಟಿ ಸಿಕ್ಸ್ ಇವಾಗ ಅಮೆಂಡ್ಮೆಂಟ್ ತೊಗೊಂಡು ಅದನ್ನ ಇದು ಮಾಡ್ತಾ ಇದ್ವಿ ಸೊ ದ್ಯಾಟ್ ದೇ ಆರ್ ವೆರಿ ಕಂಫರ್ಟಬಲ್ ಬಿಕಾಸ್ ದೇ ಆರ್ ಪಾರ್ಟ್ ಆಫ್ ದ ಹೋಲ್ ಎಜುಕೇಷನ್ ಸಿಸ್ಟಮಲ್ಲಿ ಬಟ್ ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಟಿ ಈ ಕ್ವಾಲಿಟಿ ಮತ್ತು ಆಕ್ಸೆಸಬಿಲಿಟಿ ಅಂತ ಮೂರು ಇದ್ರೊಳಗೆ ಏನು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಈಕ್ವಾಲಿಟಿ ಕೊಡಬೇಕು ಸಮಾನತೆಯಲ್ಲಿ ಎಜುಕೇಷನ್ ಸೊ ಪ್ರೈವೇಟು ಅಂಥ ಭಾವನೆ ಬರಬಾರ್ದು ನಿಮಗೆ ಸ್ಟ್ರಕ್ಚರ್ ಹೆಚ್ಚು ಕಮ್ಮಿ ಇರ್ಬೋದು ಆದರೆ ಎಲಿ ಎಜುಕೇಷನ್ ಕ್ವಾಲಿಟಿ ಯಾವಾಗಲೂ ಈಕ್ವಾಲಿಟಿ ಇರಬೇಕು ಆವಾಗೇನಾಗುತ್ತೆ ದೇಶನೂ ಕೂಡ ಒಳ್ಳೆ ರೀತಿಯಲ್ಲಿ ಮತ್ತು ಆಕ್ಸೆಸಬಲ್ ಇರಬೇಕು ಮಕ್ಕಳಿಗೆ ತುಂಬ ದೂರ ಆ ರೀತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಇದು ತೊಂದರೆ ಆಗ್ತಾ ಇದೆ ಸೊ ನಮಗೆ ಒಂದು ನಲ್ವತ್ತಾರು ಸಾವಿರ ಶಾಲೆಗಳು ಮತ್ತು ಏಡೆಡ್ ಇನ್ನೊಂದು ಹದಿಮೂರು ಸಾವಿರ ಶಾಲೆ ಅಂದರೆ ಸುಮಾರು ಅರವತ್ತು ಸಾವಿರ ಶಾಲೆಗಳ ಐವತ್ತೊಂಬತ್ತು ಸಾವಿರ ಶಾಲೆಗಳ ಐವತ್ತು ಏಳು ಲಕ್ಷ ಮಕ್ಕಳು ಸೊ ನಾನೇನು ಮಾಡಿದ್ದೀನಿ ಯಾವುದೇ ಬದಲಾವಣೆಯನ್ನು ತರಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಮಕ್ಕಳ ಹಿತದೃಷ್ಟಿಯಿಂದ ನಾವು ತಗೊಂಡು ಇದ್ದೀವಿ ಈಗ ಪಠ್ಯ ಪುಸ್ತಕ ಪರಿಷ್ಕರಣೆ ಸ್ವಲ್ಪ ಕಾಮೆಂಟ್ಸ್ ಆಯಿತು ಪಠ್ಯ ಪುಸ್ತಕ ಪರಿಷ್ಕರಣೆ ಇನ್ ದ ಇಂಟ್ರೆಸ್ಟ್ ಆಫ್ ಚಿಲ್ಡ್ರನ್ಸ್ ನಾಟ್ ಇನ್ ದ ಇಂಟ್ರೆಸ್ಟ್ ಆಫ್ ಕಾಂಗ್ರೆಸ್ ಪಾರ್ಟಿ ಅವರನ್ನೋದ ಅಗೇನ್ಸ್ಟ್ ಎನಿ ಅದ ಪಾರ್ಟಿ ಇಟ್ ಶುಡ್ ನೆವರ್ ಹ್ಯಾಪನ್ ಯಾಕಂದ್ರೆ ನನಗೂ ಮಕ್ಕಳಿರ್ತಾರೆ ಸೊ ನಾಳೆ ಭವಿಷ್ಯ ಈ ದೇಶ ಒಳ್ಳೆ ರೀತಿಗೆ ಹೋಗಬೇಕಂದ್ರೆ ಮಕ್ಕಳಿಗೆ ಕರೆಕ್ಟಾಗಿರ್ತಕ್ಕಂಥ ಎಜುಕೇಷನ್ ಕೊಡಬೇಕಾದೆ ಅದ್ರ ಜೊತೆಗೆ ನನಗೆ ಭಾಳ ಸಂತೋಷ ಏನು ಅಂತಂದರೆ ಪೌಷ್ಟಿಕತೆಯೂ ಕೂಡ ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ನಾವು ನೋಡಿದಾಗ ಸ್ಟಡೀಸಲ್ಲಿ ಐ ವೆರಿ ಹ್ಯಾಪಿ ಅಜೀಂ ಪ್ರೇಮ್ ಅವರು ಇಡೀ ದೇಶದಲ್ಲೇ ಯಾರಿಗೂ ಕೊಟ್ಟಿಲ್ಲ ಅದು ನನ್ನ ಒಬ್ಬ ನಾನು ಸಚಿವನಾದಾಗ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ನೈಂಟಿ ಒನ್ ಕ್ರೋರ್ಸ್ ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಕೊಡೋದು ಅಷ್ಟು ಅಲ್ಲ ಇವತ್ತು ಅಜೀಂ ಪ್ರೇಮ್ಜಿಯವರು ಎರಡು ದಿವಸ ನಾವು ಮೊಟ್ಟೆ ಕೊಡ್ತೀವಿ ಇನ್ನು ನಾಲ್ಕು ದಿವಸ ಕೊಡ್ತಾಯಿದ್ದೀವಿ ಫ್ರೀ ಬುಕ್ಸ್ ಕೊಡ್ತೀವಿ ಶೂಸು ಸಾಕ್ಸು ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ನಾನು ಕೂಡ ಸಮಾನತೆಯ ಶಿಕ್ಷಣ ಒಂದು ಶೂಸು ಸಾಕ್ಸ್ ಹಾಕಿ ಹೋದಾಗ ಅವರಿಗೆ ಆ ಭಾವನೆ ಇರಬಾರ್ದು ಆಮೇಲೆ ತುಂಬ ಬದಲಾವಣೆ ತಂದಿದ್ದೀವಿ ನಾವು ಶಿಕ್ಷಣಕ್ಕೆ ಟೆಕ್ನಾಲಜಿಯನ್ನು ತಂದು ಮೈಕ್ರೋಸಾಫ್ಟ್ವೇರ್ ಜೊತೆಗೂ ಕೂಡ ಕೆಲವು ಹಂತದಲ್ಲಿ ಬೆಳಗಾಂ ಡಿವಿಷನು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಎಜುಕೇಷನ್ ಕ್ವಾಲಿಟಿನ ಇಂಪ್ರೂವ್ ಮಾಡೋದಕ್ಕೆ ಸ್ಪೋಕನ್ ಇಂಗ್ಲೀಷ್ ಮಾಡಿದೀವಿ ಮತ್ತು ಇಂಗ್ಲೀಷ್ ಮೀಡಿಯಮ್ಸ್ ಎಲ್ ಕೆ ಜಿ ಯು ಕೆ ಜಿ ಓಪನ್ ಮಾಡೋದು ಮೂರು ಎಕ್ಸಾಮ್ ಪಾಲಿಸಿ ಮಾಡಿದ್ವಿ ಈಗ ನ್ಯಾಷ್ನಲಲ್ಲೂ ಕೂಡ ಅವರೆಲ್ಲರೂ ಕೂಡ ಅದನ್ನ ಇದ್ದಾರೆ ಮೂರು ಎಕ್ಸಾಮ್ ಅಂದರೆ ಮಕ್ಕಳನ್ನ ಫೇಲ್ ಮಾಡಬಾರ್ದು ಅವರಿಗೆ ಅವಕಾಶಗಳು ಕೊಡಬೇಕು ಅವ್ರ ಸ್ವಂತ ಇದ್ರ ಮೇಲೆ ಗೆದ್ದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರ್ತದೆ ಆ ರೀತಿ ಮಾಡ್ತಾಯಿದ್ದೀವಿ ಈ ವರ್ಷ ಈಗ ಇಪ್ಪತ್ತನೇ ತಾರೀಕು ವಿ ಆರ್ ಲಾಂಚಿಂಗ್ ನೀಟ್ ಆ್ಯಂಡ್ ಸಿ ಇ ಟಿ ಯಾಕೆಂದರೆ ಈ ಬಡವ್ರ ಮಕ್ಕಳು ಐವತ್ತು ಸಾವಿರ ಒಂದು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಇರೋರು ಕೊಡ್ತಾರೆ ಆದರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಕೊಡಬೇಕು ಇಪ್ಪತ್ತನೇ ತಾರೀಕು ಲಾಂಚ್ ಮಾಡಿದೆ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಫ್ರೀ ಎಜುಕೇಷನ್ ಫ್ರೀ ಕೋಚಿಂಗ್ ಫಾರ್ ಎನ್ ಇ ಟಿ ಸಾರಿ ನೀಟ್ ಆ್ಯಂಡ್ ಈ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ನಾವೇ ಕೊಡ್ತಾ ಮತ್ತು ಅದನ್ನು ಮುಂದಿನ ವರ್ಷ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಹೇಳಿ ಆಮೇಲೆ ಸ್ಟ್ರಕ್ಚರ್ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಆ್ಯಕ್ಚುಲಿ ಗೋಪಾಲ್ ಕೃಷ್ಣ ಅವರು ಅವ್ರದೆಲ್ಲರೂ ಸಹಕಾರ ತೊಗೊಳ್ತಾರೆ ರಾಮಮೂರ್ತಿ ಅವ್ರಿಗೂ ನಾನು ಮನವಿ ಮಾಡ್ತೀನಿ ನಮ್ಮ ಸರ್ಕಾರಿ ಶಾಲೆಗೆ ಅವರು ಕೂಡ ಸಹಭಾಗಿತ್ವವನ್ನು ತಗೊಂಡು ಕೆಲವು ಜವಾಬ್ದಾರಿ ತೊಗೊಂಡ್ರೆ ಯಾಕೆಂದರೆ ಇಲ್ಲಿರೋ ಮಕ್ಕಳು ಅಲ್ಲಿರೋ ಮಕ್ಕಳು ಎಲ್ಲರೂ ನಾವು ಸೇರ್ಕೊಂಡಾಗ ಮಾತ್ರ ಅವರಿಗೆ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ಬೋದು ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ಒಂದು ಐನೂರು ಶಾಲೆಗಳನ್ನು ತೆಗಿಬೇಕಂತ ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಯಿತು ಎಸ್ಪೆಷಲಿ ಸಿ ಎಸ್ ಆರ್ ಫಂಡಲ್ಲಿ ಟೀಚರ್ ಶಾರ್ಟೇಜ್ ಹಾಂ ಟೀಚರ್ಸ್ ಶಾರ್ಟೇಜು ನೋಡಿ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷದಲ್ಲಿ ಯಾಕೆಂದರೆ ಅನಿವಾರ್ಯವಾಗಿ ಇದು ಹೇಳಬೇಕು ಅವಾಗ ನಿಮಗೆ ಗೊತ್ತಾಗ್ತದೆ ಅವ್ರು ಮಾಡಿಲ್ಲ ಅಂತ ಹೇಳಿ ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕಲ್ಲ ಅದು ನಿಮಗೆ ಮಾಹಿತಿ ಕೊಡೋಕ್ಕೆ ಐದು ಸಾವಿರ ಮಕ್ಕಳನ್ನ ಐದು ಸಾವಿರ ಟೀಚರ್ಸನ್ನು ತೊಗೊಂಡ್ರು ಮೂರುವರೆ ವರ್ಷಕ್ಕೆ ನಾನು ಬಂದು ಒಂಬತ್ತು ತಿಂಗಳಿಗೆ ಹದಿಮೂರು ಸಾವಿರ ಮಕ್ಕಳಿಗೆ ಹದ್ ಹದಿಮೂರು ಸಾವಿರ ಟೀಚರ್ಸ್ ಆಲ್ರೆಡಿ ಇದೆ ಟೀಚಿಂಗ್ ಎಗೇನ್ ಏಡೆಡ್ ಶಾಲೆ ಒಂಬತ್ತು ವರ್ಷ ಟೀಚರ್ಸೇ ತೊಗೊಂಡಿಲ್ಲ ಈಗ ಐದು ವರ್ಷಕ್ಕೆ ಪರ್ಮಿಷನ್ನು ಗ್ರಾಂಟ್ ಮಾಡಿಸ್ಕೊಂಡಿದ್ದೀನಿ ಪ್ಲಸ್ ಮತ್ತೆ ಹನ್ನೆರಡು ಸಾವಿರ ಟೀಚರ್ಸ್ನ ಮುಂದೆ ಬಜೆಟಿಗಾದರೂ ನಮಗೆ ಕೊಡಿ ಅಂತ ಹೇಳಿ ಮನೆ ಮುಖ್ಯಮಂತ್ರಿಗಳೇ ಅವರು ಕೂಡ ಭಾಳ ಆಸಕ್ತಿಯಿಂದ ಕೊಟ್ಟಿದ್ದಾರೆ ಇದು ದಿಸ್ ಇಸ್ ಅ ವೆರಿ ಟಫ್ ಭಾಳ ಸಮಸ್ಯೆ ಇರತಕ್ಕಂಥ ಒಂದು ಇಲಾಖೆ ನಾನು ಸಮಸ್ಯೆಯಾಗಿ ತೊಗೊಳ್ಳಿಲ್ಲ ಪರಿಹಾರ ಮಾಡೋದಕ್ಕೆ ನನ್ನನ್ನು ಕೂರಿಸಿದ್ದಾರೆ ಅದನ್ನು ಹುಷಾರಾಗಿ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮತ್ತು ಕಲಿಕೆಯಲ್ಲಿ ಈಗ ಬ್ಯಾಗ್ಲೆಸ್ ಡೇ ಮಾಡಿದ್ದೀವಿ ಸಂವಿಧಾನ ಪೀಠಿಕೆ ಐ ಥಿಂಕ್ ದಟ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್ ಬೀಯ್ ಇನ್ ಇಂಡಿಯನ್ ನಾವು ದೇಶದ ಒಬ್ಬ ಪ್ರಜೆ ಆಗಿ ಸಂವಿಧಾನ ಪೀಠಕ್ಕೆ ಹೇಳೋದು ಕರ್ತವ್ಯ ಅಲ್ಲ ನಮ್ಮ ಪುಣ್ಯ ಭಾಗ್ಯ ಆ ಲೆವೆಲ್ಗೆ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ಸೊ ನೋಡೋಣ ಒಂಥರ ಫ್ರೆಂಡ್ಲಿಯಾಗಿ ತೊಗೊಂಡು ಹೋಗ್ಬೇಕಂತ ಹೇಳಿದ್ದೀನಿ ಮತ್ತು ಮಾರ್ಗದರ್ಶನ ಎಲ್ಲರದು ಬೇಕಾಗ್ತದೆ ರಾಮಮೂರ್ತಿ ಅವರಂತೂ ನಾವೆಲ್ಲ ಆ್ಯಕ್ಚುಲಿ ಚಿಕ್ಕವ್ರು ಇರ್ಬೇಕಾದ್ರೆ ಅಂಕಲ್ ಅಂತ ಇದ್ದೆ ನಾನು ಅವ್ರ ಆಫೀಸರ್ಸ್ ಆಗಿ ಇದ್ರಲ್ಲ ನಾವು ಅವ್ರ ಅವ್ರ ಹೆಸರು ಕೇಳ್ತಾ ಇರಲಿಲ್ಲ ನಾವು ಒಂಥರ ಅವ್ರು ನಮ್ಮ ಕುಟುಂಬದ ಸದಸ್ಯರು ಆಮೇಲೆ ನಮ್ಮ ತಂದೆಯವರು ಸಿ ಎಮ್ ಇದ್ದಾಗ ಅವರೆಲ್ಲ ಏನು ಸಿ ಎಮ್ ಅವ್ರಿಗೆ ಅಡ್ವೈಸರ್ ಟೀಮ್ ಇರ್ತದಲ್ಲ ಅದರಲ್ಲಿ ಭಾಳ ಮುಂಚೂಣಿಯಲ್ಲೆಲ್ಲ ಇದ್ದರು ನಾವೆಲ್ಲ ನೋಡ್ತಾ ಇದ್ದು ನಮ್ಮ ತಂದೆಯವರು ಕೂಡ ಹೇಳ್ತಾ ಇದ್ರು ಅದಕ್ಕೆ ಇವತ್ತಿಲ್ಲಿ ಬರೋದಕ್ಕೆ ಮೇನ್ ಕಾರಣ ಇನ್ಸ್ಟಿಟ್ಯೂಷನ್ನು ಒಂದು ಕಡೆಗಿದ್ರೂ ಕೂಡ ಆ ಆತ್ಮೀಯತೆ ಇದೆ ಇಲ್ಲಿ ಬಂದು ಹೋಗೋದೇ ನಮಗೊಂದು ಹೆಮ್ಮೆ ಥ್ಯಾಂಕ್ ಯು